ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
24 ಗಂಟೆಗಳ ನಂತರ ಸಿರಿಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ಸುತ್ತಲೂ ನೋಡಿದವಳಿಗೆ ತಾನು ಆಸ್ಪತ್ರೆಯಲ್ಲಿ ಇರೋದು ಗೊತ್ತಾಗಿತ್ತು. ಅದರ ಹಿಂದೆಯೇ ತಾನು ದಿವಾಕರ್ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಅವನಿಂದ ಬಿಡಿಸಿಕೊಳ್ಳಲು ಪರದಾಡುತ್ತಿದ್ದದ್ದು, ನಂತರ ಅವನು ತನ್ನನ್ನು ನೂಕಿದಾಗ ತನ್ನ ಹೊಟ್ಟೆ ಪಿಲ್ಲರ್ಗೆ ಗುದ್ದಿದ್ದು ಎಲ್ಲವೂ ನೆನಪಾಗುತ್ತಿದ್ದ ಹಾಗೆ ಒಮ್ಮೆಲೆ ಭಯದಿಂದ ಕಂಪಿಸಿದ ಸಿರಿ ಕೂಡಲೇ ತನ್ನ ಹೊಟ್ಟೆ ಮೇಲೆ ಕೈ ಇಟ್ಟುಕೊಂಡವಳಿಗೆ ಬರಿದಾದ ಒಡಲನ್ನು ನೋಡಿ ಬಳಿಕ ಕೂಡಲೇ ತನ್ನ ಅಕ್ಕಪಕ್ಕದಲ್ಲೆಲ್ಲ ನೋಡಿದರೂ ತನ್ನ ಮಗುವಿನ ಸುಳಿವು ಸಿಗದೇ ಇದ್ದಾಗ, ನೋ ಮಗು, ನನ್ನ ಮಗು, ನನ್ನ ಕಂದ ಎಲ್ಲಿ ಎಂದು ಒಂದೇ ಸಮ ಜೋರಾಗಿ ಕಿರುಚಿಕೊಳ್ಳೋಕೆ ಶುರು ಮಾಡಿದಾಗ ಅವಳ ಧ್ವನಿಗೆ ನರ್ಸ್ ಓಡಿ ಬಂದರು. ಎದ್ದ ಕೂಡಲೇ ಮಗುವನ್ನು ನೆನೆದು ಅಳುತ್ತಿದ್ದವಳನ್ನು ನೋಡಿ ಗಾಬರಿಯಾದ ನರ್ಸ್ ಡಾಕ್ಟರನ್ನು ಕರೆಯಲು ಓಡಿದಳು. ಇತ್ತ ಕಡೆ ದಿವಾಕರ್ನ ಅಂತಿಮ ಕಾರ್ಯವನ್ನು ಮುಗಿಸಿದ ಕೂಡಲೇ ಪುನಃ ಹಾಸ್ಪಿಟಲ್ಗೆ ಬಂದಿದ್ದ ಸಾಮ್ರಾಟ್ಗೆ ಸಿರಿ ಅಷ್ಟು ಜೋರಾಗಿ ಕೂಗಿಕೊಳ್ಳುತ್ತಿರುವುದನ್ನು ನೋಡಿ ಗಾಬರಿಯಾದವನು ಕೂಡಲೇ ಒಳಗೆ ಓಡಿದ. ಒಳಗೆ ಬಂದ ಸಾಮ್ರಾಟ್ನನ್ನು ನೋಡಿದ ಸಿರಿ, ಸಾಮ್ರಾಟ್, ಸಾಮ್ರಾಟ್, ನಮ್ಮ ಮಗು, ನಮ್ಮ ಮಗು ಏನಾಯಿತು? ಸಾಮ್ರಾಟ್ ಹೇಳಿ ಸಾಮ್ರಾಟ್, ಮಾತಾಡಿ, ನನಗೆ ನನ್ನ ಮಗು ಬೇಕು ಎಂದು ಒಂದೇ ಸಮನೆ ಅವನ ಕಾಲರ್ ಹಿಡಿದು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ದಳು. ಬರಿದಾದ ತನ್ನ ಒಡಲನ್ನು ನೋಡಿದವಳು ತನ್ನ ಮಗು ಸತ್ತು ಹೋಗಿದೆ ಎಂದು ತಿಳಿದಿದ್ದಳು. ಹಾಗಾಗಿ ಅಷ್ಟು ಜೋರಾಗಿ ಗಲಾಟೆ ಮಾಡೋಕೆ ಶುರು ಮಾಡಿದಳು. ಸಿರಿ ಪ್ಲೀಸ್ ಸಮಾಧಾನ ಮಾಡ್ಕೋ, ಅಳಬೇಡ, ಇಲ್ಲಿ ನೋಡು, ನನ್ನ ನೋಡು ಸಿರಿ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡ ಸಾಮ್ರಾಟ್, ಆದರೆ ಅವನ ಕೈಯನ್ನು ಕಿತ್ತೆಸೆದವಳು, ಇಲ್ಲ, ನನಗೆ ನನ್ನ ಮಗು ಬೇಕು, ಅದು ಚೆನ್ನಾಗಿದೆ ಅಂತ ಗೊತ್ತಾದ ಮೇಲೇ ನನಗೆ ಸಮಾಧಾನ ಆಗೋದು, ಮೊದಲು ನನಗೆ ನನ್ನ ಮಗು ತೋರಿಸಿ ಎಂದವಳ ಮಾತುಗಳನ್ನು ನೋಡಿ ಸಂಕಟವಾಗಿತ್ತು ಅವನಿಗೆ. ನೀನು ಮೊದಲು ಸಮಾಧಾನ ಮಾಡ್ಕೋ, ನಾನು ನಿನಗೆ ನಡೆದ ವಿಷಯ ಎಲ್ಲ ನಿಧಾನವಾಗಿ ಹೇಳ್ತೀನಿ ಎಂದರೂ ಅವನ ಮಾತು ಕೇಳಲು ಅವಳು ರೆಡಿ ಇರಲಿಲ್ಲ. ಅಷ್ಟರಲ್ಲಿ ಡಾಕ್ಟರ್ ಕೂಡ ಅಲ್ಲಿಗೆ ಬಂದಿದ್ದರು. ಅವಳು ಹಾಗೆ ಆಡುತ್ತಿರುವುದನ್ನು ನೋಡಿ ಇಂಜೆಕ್ಷನ್ ಒಂದನ್ನು ಅವಳಿಗೆ ಕೊಟ್ಟು ಅವಳನ್ನು ಮಲಗುವ ಹಾಗೆ ಮಾಡಿದ್ದರು.
ಡಾಕ್ಟರ್, ಗಾಬರಿಯಾಗಬೇಡಿ, ಏನೂ ಆಗಿಲ್ಲ. ನಡೆದ ಘಟನೆಗಳನ್ನು ನೆನೆಸಿಕೊಂಡು ಜೊತೆಗೆ ತನ್ನ ಮಗು ಕಾಣದೇ ಇರೋದನ್ನು ನೋಡಿ ಸ್ವಲ್ಪ ಶಾಕ್ ಆಗಿದ್ದಾರೆ. ಅದಕ್ಕೆ ಹೀಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಷ್ಟೆ. ಸ್ವಲ್ಪ ಹೊತ್ತು ಮಲಗಿ ಎದ್ದರೆ ಅವರೇ ಸರಿ ಹೋಗ್ತಾರೆ. ಆಗ ನಿಧಾನವಾಗಿ ವಿಷಯ ತಿಳಿಸಿ ಎಂದು ಹೇಳಿ ಹೋಗಿದ್ದರು. ಅವರು ಹೋದ ಮೇಲೆ ಮಲಗಿದ್ದ ಸಿರಿಯನ್ನೇ ನೋಡಿದವನಿಗೆ ಬೇಸರವಾಯಿತು. ಅವಳ ಕಣ್ಣ ಅಂಚಿನಲ್ಲಿ ಇದ್ದ ಕಣ್ಣೀರನ್ನು ಒರೆಸಿ ಭಾರವಾದ ನಿಟ್ಟುಸಿರು ಬಿಟ್ಟು ಹೊರಗೆ ಬಂದಿದ್ದ. ಒಂದು ತಿಂಗಳ ನಂತರ ಹಾಸ್ಪಿಟಲ್ನಲ್ಲಿ ಇದ್ದ ಸಿರಿಯನ್ನು ಪುನಃ ಮನೆಗೆ ವಾಪಸ್ ಕರೆದುಕೊಂಡು ಬರಲಾಗಿತ್ತು. ಆದರೆ ಮಗು ಇನ್ನೂ ಸಂಪೂರ್ಣವಾಗಿ ಗುಣವಾಗದಿದ್ದ ಕಾರಣ ಇನ್ನೂ NICUನಲ್ಲೇ ಇತ್ತು. ಸಾಮ್ರಾಟ್ ಹಾಗೂ ಸಿರಿಗೂ ಪ್ರತಿದಿನ ಹಾಸ್ಪಿಟಲ್ಗೂ ಮನೆಗೂ ಅಲೆಯುವುದೇ ಒಂದು ಕೆಲಸವಾಗಿತ್ತು. ತನ್ನ ಮಗು ಬದುಕಿಲ್ಲ, ಸತ್ತು ಹೋಗಿದೆ ಎಂದು ಸಂಕಟ ಪಡುತ್ತಿದ್ದವಳಿಗೆ ಡಾಕ್ಟರ್ ನಿಧಾನವಾಗಿ ಎಲ್ಲವನ್ನು ವಿವರಿಸಿ ಹೇಳಿದಾಗ ವಾಸ್ತವವನ್ನು ಅವಳು ಕೂಡ ಅರ್ಥ ಮಾಡಿಕೊಂಡಿದ್ದಳು. ಆದರೆ ತನ್ನ ಮಗುವನ್ನು ಉಳಿಸಿಕೊಳ್ಳೋಕೆ ಎರಡನೇ ಅವಕಾಶ ಮಾಡಿಕೊಟ್ಟಿರೋ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕಾ ಅಥವಾ ಈ ಒಂದು ತಿಂಗಳಲ್ಲಿ ಒಮ್ಮೆಯೂ ಕೂಡ ತನ್ನ ಮಗುವನ್ನು ಎತ್ತಿಕೊಳ್ಳಲು, ಮುದ್ದಾಡಲು, ಕೊನೆ ಪಕ್ಷ ಅದಕ್ಕೆ ಎದೆಹಾಲು ಸಹ ಕುಡಿಸಲು ಅವಕಾಶ ಮಾಡಿಕೊಡದ ದೇವರನ್ನು ಶಪಿಸಬೇಕಾ ಎನ್ನುವುದು ತಿಳಿಯುತ್ತಿರಲಿಲ್ಲ ಅವಳಿಗೆ. ಇನ್ನು ಸಾಮ್ರಾಟ್ ವಿಷಯಕ್ಕೆ ಬಂದರೆ, ಜಯಪ್ರಕಾಶ್ ಅವರ ಸಾವಿಗೆ ಕಾರಣವಾಗಿದ್ದ ದಿವಾಕರ್ ಜೊತೆ ಕೆಟ್ಟ ಕೆಲಸಗಳನ್ನು ಮಾಡಲು ಕೈ ಜೋಡಿಸಿದ ಸರ್ಕಾರಿ ಅಧಿಕಾರಿಗಳಿಂದ ಹಿಡಿದು ರೌಡಿಗಳವರೆಗೂ ಎಲ್ಲರಿಗೂ ಕಾನೂನಿನ ಪ್ರಕಾರ ಶಿಕ್ಷೆ ಸಿಗುವ ಹಾಗೆ ಮಾಡಿ ಜಯಪ್ರಕಾಶ್ ಅವರ ಸಾವಿಗೆ ನ್ಯಾಯ ಸಿಗುವ ಹಾಗೆ ಮಾಡಿದ್ದ. ಇನ್ನು ತನ್ನ ಅಣ್ಣ ಇಷ್ಟು ದಿನ ಮಾಡಿದ್ದ ಕೆಟ್ಟ ಕೆಲಸಗಳು ಹಾಗೂ ಅಕ್ರಮವಾಗಿ ಸಂಪಾದಿಸಿದ್ದ ಅಷ್ಟೂ ಆಸ್ತಿ ಅಂತಸ್ತನ್ನು ಸರ್ಕಾರಕ್ಕೆ ಸೇರುವ ಹಾಗೆ ಮಾಡುವುದರ ಜೊತೆಗೆ ಅವನಿಂದ ಅನ್ಯಾಯ ಆದ ಕುಟುಂಬಗಳಿಗೆ ಪರಿಹಾರ ರೂಪದಲ್ಲಿ ಒಂದಷ್ಟು ಹಣ ಸೇರುವ ಹಾಗೆ ಮಾಡಿದ್ದ. ಸತ್ತವರನ್ನು ಪುನಃ ಮರಳಿ ಬದುಕಿಸಲು ಸಾಧ್ಯ ಇಲ್ಲದಿದ್ದ ಕಾರಣ ಹಣದ ರೂಪದಲ್ಲಿ ಅವರುಗಳ ಕಷ್ಟಕ್ಕೆ ನೆರವಾಗುವ ಯೋಚನೆಯಿಂದ ಹೀಗೆ ಮಾಡಿದ್ದ. ಇನ್ನು ಗಂಡನನ್ನು ಕಳೆದುಕೊಂಡ ಆರಾಧನಾಳ ಅಕ್ಷರಶಃ ಸೋತು ಹೋಗಿದ್ದಳು. ಅವಳ ಅಹಂಕಾರವೆಲ್ಲ ಅವನ ಜೊತೆಯಲ್ಲಿಯೇ ಸುಟ್ಟು ಹೋಗಿತ್ತು. ದಿವಾಕರ್ನ ಆಸ್ತಿಯನ್ನೆಲ್ಲ ಸರ್ಕಾರ ವಜಾ ಮಾಡಿಕೊಂಡಿದ್ದರಿಂದ ಅವಳಿಗೆ ಎಂದು ಉಳಿದಿದ್ದು ಆ ಮನೆಯೊಂದೇ. ತನಗೆ ಫ್ರೀಡಮ್ ಬೇಕು, ತಾನು ಒಬ್ಬಳೇ ಇರಬೇಕು, ತನ್ನ ಇಷ್ಟದಂತೆ ಇರಬೇಕು ಎಂದು ಬಯಸಿ ಎಲ್ಲರಿಗೂ ಅವಮಾನ ಮಾಡಿ ಗಳಿಸಿದ ಹಾಗೆ ಈಗ ಕಾಲವೇ ಅವಳನ್ನು ಒಬ್ಬಂಟಿಯಾಗಿ ಮಾಡಿತ್ತು.
ಅವಳು ಎಷ್ಟೇ ಅವಮಾನ ಮಾಡಿದರೂ ಕೂಡ ಅವಳು ಈಗಲೂ ಕೂಡ ತನ್ನ ಸೊಸೆಯೇ ಎಂದು ಭಾವಿಸಿದ ವಸುಂಧರಾ ಅವರು ಅವಳಿಗೆ ತಮ್ಮ ಜೊತೆ ಬಂದು ಇರುವಂತೆ ಹೇಳಿದ್ದರು. ಆದರೆ ಅವರನ್ನು ಅವಮಾನ ಮಾಡಿ ಅವರ ಮನೆಯಿಂದ ಅವರನ್ನೇ ಹೊರಗೆ ಹಾಕಿದವಳಿಗೆ ಈಗ ಅವರ ಜೊತೆ ಯಾವ ಮುಖ ಇಟ್ಟುಕೊಂಡು ಹೋಗಿ ಇರಲು ಸಾಧ್ಯ? ಕಷ್ಟ ಅಂತ ಬಂದಾಗ ನಮ್ಮ ಜೊತೆ ನಿಲ್ಲುವವರು ತನ್ನ ಕುಟುಂಬವೇ ಹೊರತು ಆಸ್ತಿ ಅಂತಸ್ತು ದುಡ್ಡಲ್ಲ ಎನ್ನುವುದು ಅರ್ಥವಾಗಿ ಪಶ್ಚಾತ್ತಾಪದಿಂದ ಬೇಯುತ್ತಿದ್ದಳು. ಅಂದು ಬೆಳಿಗ್ಗೆ ಸುಮಾರು 8 ಗಂಟೆಯ ಸಮಯ. ತುಂಬ ದಿನಗಳಿಂದ ಯಶ್ ಸ್ಕೂಲ್ಗೆ ಹೋಗದೇ ಇದ್ದಿದ್ದರಿಂದ ಇಂದು ಅವನನ್ನು ಸ್ಕೂಲ್ಗೆ ಕಳಿಸಬೇಕು ಎಂದುಕೊಂಡು ಅವನನ್ನು ರೆಡಿ ಮಾಡಲು ಅವನ ರೂಮ್ಗೆ ಬಂದಿದ್ದಳು ಆರಾಧನಾ. ದಿವಾಕರ್ ಸತ್ತ ನಂತರ ಅಮ್ಮ ಮಗ ಇಬ್ಬರೇ ಆ ಮನೆಯಲ್ಲಿ ಇದ್ದಿದ್ದು. ಯಶ್ ರೂಮಿಗೆ ಬಂದ ಆರಾಧನಾಗೆ ಅವನು ಆಗಲೇ ಎದ್ದು ಸ್ನಾನ ಮುಗಿಸಿ ಯೂನಿಫಾರ್ಮ್ ತೊಟ್ಟುಕೊಳ್ಳುತ್ತಿದ್ದ ಮಗನನ್ನು ನೋಡಿ ಆಶ್ಚರ್ಯವಾಗಿತ್ತು. ಯಾಕಂದರೆ ಮೊದಲೆಲ್ಲ 8:30ಗೆ ಇದ್ದ ಸ್ಕೂಲ್ಗೆ 8 ಗಂಟೆ ಆದರೂ ಏಳುತ್ತಿರಲಿಲ್ಲ. ಆದರೆ ಈಗ ಅವನೇ ಎದ್ದು ಸ್ನಾನ ಕೂಡ ಅವನೇ ಮಾಡಿ ರೆಡಿ ಆಗುತ್ತಿರುವುದು ಆಶ್ಚರ್ಯ ತಂದಿತ್ತು ಅವಳಿಗೆ. ಯಶ್, ಇಷ್ಟು ಬೇಗ ಎದ್ದು ರೆಡಿ ಆಗಿಬಿಟ್ಯಾ ಎಂದು ಕೇಳುತ್ತಾ ಅವನಿಗೆ ಟೈ ಕಟ್ಟಲು ಬಂದ ಆರಾಧನಾಗೆ ತನಗೆ ಟೈ ಕಟ್ಟಲು ಬಿಡದವನು ಅದನ್ನು ತೆಗೆದುಕೊಂಡು ತಾನೇ ಕಟ್ಟಿಕೊಂಡಾಗ ಸುಮ್ಮನಾದವಳು ನಂತರ ಅವನ ಬ್ಯಾಗ್ ತೆಗೆದುಕೊಂಡವಳು, ಯಶ್, ಇವತ್ತಿನ ಟೈಮ್ ಟೇಬಲ್ ಕೊಡು, ಬುಕ್ಸ್ ಜೋಡಿಸಿಕೊಡ್ತೀನಿ ಎಂದು ಕೇಳಿದಾಗ, ನಾನು ಆಗಲೇ ತೆಗೆದಿಟ್ಟುಕೊಂಡಿದ್ದೀನಿ ಬಿಡಿ ಮಮ್ಮಿ ಎಂದವನು ಬ್ಯಾಗ್ ತೆಗೆದುಕೊಂಡು ಕೆಳಗೆ ಬಂದನು. ಅವನು ಹೋದ ಕಡೆಯೇ ನೋಟ ನೆಟ್ಟ ಆರಾಧನಾಗೆ ಅವನು ತನ್ನ ಕೆಲಸ ತಾನೇ ಮಾಡಿಕೊಳ್ಳುತ್ತಿರುವುದರ ಮೂಲಕ ತನ್ನನ್ನು ಇಗ್ನೋರ್ ಮಾಡುತ್ತಿದ್ದಾನೆ ಎಂದು ಅನಿಸಿ ಅವಳ ಮುಖ ಬಾಡಿತು. ಯಶ್, ತಿಂಡಿ ಆಗಿದೆ ಬಾ, ಇವತ್ತು ನಾನೇ ನಿನಗೆ ತಿನ್ನಿಸ್ತೀನಿ, ಇನ್ನೇನು ಸ್ಕೂಲ್ ವ್ಯಾನ್ ಬಂದುಬಿಡುತ್ತೆ ಎಂದು ಪ್ಲೇಟ್ಗೆ ದೋಸೆ ಹಾಕಿಕೊಂಡು ಅವನ ಮುಂದೆ ಬಂದು ಕುಳಿತಳು. ಆಗ ಕೈ ತೊಳೆದು ಬಂದವನು, ಕೊಡಿ ನಾನೇ ತಿಂತೀನಿ ಎಂದು ಅವಳಿಂದ ಪ್ಲೇಟ್ ಪಡೆದು ಬೇಗ ಬೇಗ 2 ದೋಸೆ ತಿಂದವನು ನಂತರ ಶೂ ಕೂಡ ತಾನೇ ಹಾಕಿಕೊಂಡು ಹೊರಗೆ ವ್ಯಾನ್ ಬಂದ ಸದ್ದು ಕೇಳಿದ ಕೂಡಲೇ ತನ್ನ ಬ್ಯಾಗ್ ಎತ್ತುಕೊಂಡು ಹೊರ ನಡೆದಿದ್ದ. ಇತ್ತ ಕಡೆ ಮಗನ ಬದಲಾದ ನಡವಳಿಕೆಯಿಂದ ಆರಾಧನಾಳ ಕಣ್ತುಂಬಿತು. ಸಂಜೆ ಸ್ಕೂಲ್ ಮುಗಿಸಿಕೊಂಡು ಬಂದ ಯಶ್ ಫ್ರೆಶ್ ಆಗಿ ಹೋಮ್ವರ್ಕ್ ಮಾಡಲು ಕುಳಿತ. ಅವನ ಬಳಿಗೆ ಬಂದವಳು, ಯಶ್, ಹೇಗಿತ್ತು ಇವತ್ತಿನ ಸ್ಕೂಲ್? ಇವತ್ತು ಸ್ಕೂಲ್ನಲ್ಲಿ ಏನು ಹೇಳಿಕೊಟ್ಟರು ಎಂದು ಕೇಳುತ್ತಾ ಬಂದು ಅವನ ಪಕ್ಕ ಕುಳಿತುಕೊಂಡವಳ ಮನಸ್ಸಿನಲ್ಲಿ ಅವನ ಈ ರೀತಿಯ ನಡವಳಿಕೆಗೆ ಕಾರಣ ತಿಳಿದುಕೊಳ್ಳಬೇಕಾಗಿತ್ತು. ಚೆನ್ನಾಗಿತ್ತು ಮಮ್ಮಿ ಎಂದು ಹೇಳಿದವನು ಸ್ಕೂಲ್ನಲ್ಲಿ ಇವತ್ತು ಪಾಠ ಮಾಡಿದರ ಬಗ್ಗೆ ಚಿಕ್ಕದಾಗಿ ಹೇಳಿ ತನ್ನ ಕೆಲಸ ಮುಂದುವರೆಸಿದನು.
ಯಶ್, ಇಲ್ಲಿ ಕೊಡು, ನಾನು ಹೇಳ್ಕೊಡ್ತೀನಿ ಎಂದು ಅವನ ಹೋಮ್ವರ್ಕ್ಗೆ ಸಹಾಯ ಮಾಡಲು ನೋಡಿದಳು. ನೀವು ಹೇಳಿಕೊಡೋದೇನು ಬೇಡ ಮಮ್ಮಿ, ಇದೆಲ್ಲ ನನಗೆ ಬರುತ್ತೆ, ಸ್ಕೂಲ್ನಲ್ಲಿ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ ಎಂದು ಹೇಳಿದಾಗ ಮತ್ತೆ ಅವಳ ಮನಸ್ಸು ಮುದುಡಿತು. ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಮಾಡುವ ಯಾವ ಕರ್ತವ್ಯ ಕೂಡ ಮಾಡಲು ಅವಕಾಶ ಕೊಡದೆ ಅವನಾಗೇ ಅವನು ಮಾಡಿಕೊಳ್ಳುತ್ತಿರುವುದು ನನಗೆ ನಿನ್ನ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಎತ್ತಿ ಸಾರುತ್ತಿರುವ ಹಾಗೆ ಅನ್ನಿಸಿತು. ಯಶ್, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ? ಮುಂಚೆ ಎಲ್ಲ ಪ್ರತಿಯೊಂದಕ್ಕೂ ಈ ಮಮ್ಮಿನೇ ಬೇಕಾಗಿತ್ತು ನಿನಗೆ. ಪ್ರತಿಯೊಂದಕ್ಕೂ ನನ್ನನ್ನೇ ಕರೆಯುತ್ತಿದ್ದೆ. ಆದರೆ ಈಗ ಯಾಕೆ ನನ್ನಿಂದ ದೂರ ಇರ್ತೀಯಾ? ನನ್ನ ಜೊತೆ ಸರಿಯಾಗಿ ಮಾತು ಕೂಡ ಆಡಲ್ಲ ನೀನು. ಯಾಕೆ ಹೀಗೆಲ್ಲ ಮಾಡಿ ಮಮ್ಮಿಗೆ ಬೇಜಾರು ಮಾಡ್ತೀಯಾ ಎಂದು ಅಳುತ್ತಲೇ ಕೇಳಿದ್ದಳು. ಈಗಾಗಲೇ ತನ್ನ ದುರ್ಬುದ್ಧಿಯಿಂದ ಗಂಡ, ಗಂಡನ ಮನೆಯವರನ್ನು ಕಳೆದುಕೊಂಡವಳಿಗೆ ಎಲ್ಲಿ ತನಗೆ ಎಂದು ಇರುವ ತನ್ನ ಮಗನೂ ತನ್ನಿಂದ ದೂರ ಆಗಿಬಿಡುವನು ಎನ್ನುವ ಯೋಚನೆಯಿಂದ ಅವಳಿಗೆ ಅಳು ಬಂದಿತ್ತು. ಇದಕ್ಕೆ ನೀವೇ ಅಲ್ವಾ ಮಮ್ಮಿ ಕಾರಣ? ನಾನು ನನಗೆ ಸ್ಕೂಲ್ಗೆ ರೆಡಿ ಮಾಡಿ, ತಿಂಡಿ ತಿನಿಸಿಕೊಡಿ, ಶೂ ಹಾಕಿಕೊಡಿ, ನನ್ನ ಹೋಮ್ವರ್ಕ್ ಮಾಡಿಕೊಡಿ ಅಂತ ನಿಮ್ಮನ್ನು ಕೇಳಿದಾಗ ನಾನು ಬ್ಯುಸಿ ಇದ್ದೀನಿ, ಧನ್ಯ ಆಂಟಿ ಹತ್ತಿರ ನಿನ್ನ ಕೆಲಸ ಎಲ್ಲ ಮಾಡಿಸಿಕೊ ಅಂತ ಹೇಳುತ್ತಿದ್ರಿ. ಆಮೇಲೆ ಧನ್ಯ ಆಂಟಿನ ಕೇಳಿದರೆ ನೀವಿದ್ದಾಗ ಮಾತ್ರ ನನ್ನ ಕೆಲಸ ಮಾಡಿಕೊಡೋರು. ನೀವೆಲ್ಲಿಯಾದರೂ ಫ್ರೆಂಡ್ ಜೊತೆ ಹೊರಗೆ ಹೋದರೆ ಅವರು ಫೋನ್ ನೋಡಿಕೊಂಡು ಕೂತ್ಕೊಳ್ಳೋರು. ಧನ್ಯ ಯಶ್ನನ್ನು ನೋಡಿಕೊಳ್ಳಲು ನೇಮಿಸಿದ್ದ ಕೆಲಸದಾಕೆ. ನನಗೆ ಹೋಮ್ವರ್ಕ್ ಏನು ಕೊಟ್ಟಿದ್ದಾರೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಹೇಳಿಕೊಡಿ ಅಂತ ಕೇಳಿದರೂ ಅವರು ಹೇಳ್ಕೊಡ್ತಾ ಇರಲಿಲ್ಲ. ನಿನ್ನ ಕೆಲಸ ನೀನೇ ಮಾಡ್ಕೊಳ್ಬೇಕು ಅಂತ ನನಗೆ ಬೈಯುತ್ತಿದ್ದರು. ಆಗೆಲ್ಲ ರಾತ್ರಿ ನೀವು ಮನೆಗೆ ಬಂದ ಮೇಲೆ ನಿಮ್ಮ ಹತ್ರನೇ ಹೇಳ್ಕೊಳ್ಬೇಕು ಅಂತ ಕಾಯ್ತಿದ್ದೆ. ಆದರೆ ನೀವು ನಾನು ಮಲಗಿದ ಮೇಲೆ ಮನೆಗೆ ಬರ್ತಾಯಿದ್ರಿ. ಡ್ಯಾಡಿನ ಕೇಳಿದಾಗ ಕೂಡ ಅವರು ಸುಸ್ತಾಗಿದೆ ಅಂತ ಮಲಗಿ ಬಿಡೋರು ಗೊತ್ತಾ? ಮಾರನೇ ದಿನ ಬೆಳಗ್ಗೆ ಹೋಮ್ವರ್ಕ್ ಮಾಡಿಲ್ಲ ಅಂತ ಫ್ರೆಂಡ್ಸ್ ಮುಂದೆ ಎಲ್ಲ ನಿಲ್ಲಿಸಿ ನನಗೆ ಬೈಯೋರು. ಆಗ ನನಗೆ ಎಷ್ಟು ಇನ್ಸಲ್ಟ್ ಆಗ್ತಾಯಿತ್ತು ಗೊತ್ತಾ ಮಮ್ಮಿ? ಆದಿ, ಅಜ್ಜಿ, ಮುತ್ತಜ್ಜಿ, ಮುತ್ತಾತ ಇದ್ದಾಗ ನೀವು ನನ್ನ ತುಂಬ ಪ್ರೀತಿ ಮಾಡ್ತಾಯಿದ್ರಿ. ನೀವೇ ನನ್ನ ಕೆಲಸಗಳನ್ನೆಲ್ಲ ಮಾಡಿಕೊಡ್ತಾಯಿದ್ರಿ. ಆದರೆ ಅವರು ಹೋದ್ಮೇಲೆ ನಿಮಗೆ ನನ್ನ ಮೇಲೆ ಸ್ವಲ್ಪ ಕೂಡ ಪ್ರೀತಿನೇ ಇರ್ತಾ ಇರಲಿಲ್ಲ. ಧನ್ಯ ಆಂಟಿ ಕೂಡ ಅದನ್ನೇ ಹೇಳ್ತಾಯಿದ್ರು. ನಿಮ್ಮ ಮಮ್ಮಿ ಡ್ಯಾಡಿಗೆ ನೀನಂದರೆ ಇಷ್ಟ ಇಲ್ಲ, ಅದಕ್ಕೆ ಅವರು ನಿನ್ನ ಸರಿಯಾಗಿ ಮಾತು ಕೂಡ ಆಡಿಸಲ್ಲ, ಇನ್ಮೇಲೆ ನಿನ್ನ ಕೆಲಸ ನೀನೇ ಮಾಡ್ಕೋಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ. ನನಗೆ ಆದಿ, ಚಿಕ್ಕು, ಚಿಕ್ಕಿ, ಅಜ್ಜಿ, ಮುತ್ತಜ್ಜಿ, ಮುತ್ತಾತ ಎಲ್ಲರ ಜೊತೆನೂ ಇರಬೇಕು ಅನ್ನಿಸ್ತಿತ್ತು. ಆದರೂ ನೀವು ನನ್ನ ಅವರ ಜೊತೆ ಕಳಿಸ್ತಿರ್ಲಿಲ್ಲ. ನೀವು ಕೂಡ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ಯಾವಾಗಲೂ ನಾನು ಒಬ್ಬನೇ ಇರಬೇಕಾಗಿತ್ತು. ಆಗೆಲ್ಲ ನನಗೆ ಎಷ್ಟು ಅಳು ಬರ್ತಾಯಿತ್ತು ಗೊತ್ತಾ ಮಮ್ಮಿ?
ಹೇಳಿ ಮಮ್ಮಿ, ಈಗ ಯಾಕೆ ನಿಮಗೆ ನಾನಂದರೆ ಇಷ್ಟ ಇಲ್ಲ? ಆಗ ಆದಿ ಇದ್ದಾಗ ಮಾಡುವ ಹಾಗೆ ಈಗ ಹಠ ಕೂಡ ಮಾಡಲ್ಲ ತಾನೇ ನಾನು? ಆದರೂ ಯಾಕೆ ನೀವು ನನ್ನ ಜೊತೆ ಸರಿಯಾಗಿ ಮಾತಾಡ್ತಿರ್ಲಿಲ್ಲ? ನನ್ನನ್ನು ಯಾಕೆ ಅವ್ರ ಜೊತೆ ಕಳಿಸಲ್ಲ? ಪ್ಲೀಸ್ ಮಮ್ಮಿ, ನನಗಿಲ್ಲಿರೋಕೆ ಇಷ್ಟ ಇಲ್ಲ, ನಾನು ಅವ್ರ ಜೊತೆನೇ ಇರ್ತೀನಿ. ಅಲ್ಲಿ ಎಲ್ಲರೂ ನನ್ನ ತುಂಬ ಪ್ರೀತಿ ಮಾಡ್ತಾರೆ, ಅಲ್ಲಿಗೆ ನನ್ನ ಕಳಿಸಿ ಮಮ್ಮಿ ಪ್ಲೀಸ್
ಎಂದು ಇಷ್ಟು ದಿನ ತನ್ನ ಪುಟ್ಟ ಹೃದಯದಲ್ಲಿ ಇದ್ದ ಅಷ್ಟೂ ನೋವು ಬೇಸರವನ್ನು ಈ ರೀತಿ ಅಳು ಹಾಗೂ ಮಾತಿನ ಮೂಲಕ ಹೊರಗೆ ಹಾಕಿದ್ದ ಯಶ್. ಆರಾಧನಾಳ ನಿರ್ಲಕ್ಷ್ಯ ಪುಟ್ಟ ಹೃದಯದ ಮೇಲೆ ತುಂಬಾನೇ ದೊಡ್ಡ ಗಾಯವನ್ನೇ ಮಾಡಿತ್ತು. ಮುಂದುವರಿಯುವುದು.